Hi, hello, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre, Shivamogga. ನಾನು ಸೌಂದರ್ಯ. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಮ್ಮ ಸಂಸ್ಥೆಯಲ್ಲಿ ಇದಾಗಲೇ ನವೋದಯ ಹಾಗೂ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ತರಗತಿಗಳು ನಡೀತಾ ಇದೆ. ಅದ್ರ ಜೊತೆಗೆ ಆನ್ಲೈನಲ್ಲೂ ಕೂಡ ತರಗತಿಗಳು ಲಭ್ಯ ಇದೆ. ಆನ್ಲೈನಲ್ಲಿ ರಿಜಿಸ್ಟರ್ ಆದಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಲ್ಲೇ ತಯಾರಾದಂತಹ ವೆರಿ ಶಾರ್ಟ್ಕಟ್ ಮೆಥಡಲ್ಲಿ ತಯಾರಾದಂತಹ ಪುಸ್ತಕವನ್ನು ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನಿಮಗೆ ತಲುಪಿಸ್ತೇವೆ. ಇದ್ರ ಜೊತೆಗೆ ನಿಮಗೆ ಚಾಪ್ಟರ್ ವೈಸ್ ವಿಡಿಯೋನ ಸೆಂಡ್ ಮಾಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಶಿಕ್ಷಣವೇ ಶಕ್ತಿ ಶಿವಮೊಗ್ಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಪ್ರತಿಯೊಂದು ಹೊಸ ಅಪ್ಡೇಟ್ನ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಅದ್ರ ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣ್ತಿರುವಂತಹ number seven two zero four six three six zero seven two ಹಾಗೂ eight zero five zero seven three zero seven one seven nine four eight two three two four zero zero six ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಿರಿ. ಇವತ್ತಿನ ವಿಡಿಯೋದಲ್ಲಿ ನಾವು PERIMETER AND AREA ಅನ್ನೋ ಕಾನ್ಸೆಪ್ಟನ್ನ ಕಲ್ತ್ಕೊಳ್ಳೋಣ. ಪ್ರಶ್ನೆಗಳ ಮುಖಾಂತರ ನಾವು PERIMETER AND AREA ಅನ್ನೋ ಕಾನ್ಸೆಪ್ಟನ್ನ ಇವತ್ತು ಕಲಿಯೋಣ. ಫಸ್ಟ್ ಕ್ವಶನ್ ಹೀಗಿದೆ: Find the perimeter of the triangle whose sides are eleven centimetre, seventeen centimetre and nineteen centimetre. ಹನ್ನೊಂದು ಸೆಂಟಿಮೀಟರ್, ಹದಿನೇಳು ಸೆಂಟಿಮೀಟರ್ ಮತ್ತು ಹತ್ತೊಂಬತ್ತು ಸೆಂಟಿಮೀಟರ್ ಉದ್ದವಿರುವ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಆಪ್ಷನ್ನು ಕೊಟ್ಟಿದ್ದಾರೆ. Option A is forty eight centimetre, option B is forty seven centimetre, option C is fifty two centimetre and option D is forty ಸೆಂಟಿಮೀಟರ್ನ ಕೊಟ್ಟಿದ್ದಾರೆ. ಫಸ್ಟ್ ನಾವು ಈ ಕ್ವಶನ್ನ ಸಾಲ್ವ್ ಮಾಡಬೇಕಂದ್ರೆ PERIMETER of the triangle ಅಂದರೆ ಏನು ಅಂತ ಫಸ್ಟು ತಿಳ್ಕೊಬೇಕು. ಓಕೆನಾ? A B C. PERIMETER ಸುತ್ತಳತೆ ಅಂತ ಅಂದರೆ ಏನು? ಇವಾಗೊಂದು ನಾನು ಒಂದು ಲೇಸ್ನ ತಗೊಂಡು ಈ ಟ್ರಯಾಂಗಲ್ ಸುತ್ತ ಕಟ್ಟಬೇಕು ಅಂತ ಅಂದರೆ ನನಗೆ ಅದ್ರ ಸುತ್ತ ಎಷ್ಟಿದೆ ಅನ್ನೋದು ನನಗೆ ಗೊತ್ತಾಗಬೇಕು. ಅದು ಸುತ್ತ ಗೊತ್ತಾಗಬೇಕು ಅಂದರೆ ಇದರ PERIMETER ಸುತ್ತಳತೆ ನಮಗೆ ಗೊತ್ತಾಗಬೇಕು. ಆವಾಗ ನಾವು ಪ್ರಾಪರಾಗಿ ಇದರ ಸುತ್ತ ನಾವೊಂದು ಲೇಸ್ನ ಕಟ್ಬೋದು, ಇಲ್ಲಾಂದರೆ ಉದ್ದ ಆಗ್ಬೋದು, ಇಲ್ಲ ಚಿಕ್ಕ ಆಗ್ಬೋದು. ಆ ಸಮಸ್ಯೆ ಆಗಬಾರ್ದು ಅಂದರೆ ನಾವು ಇದರ ಸುತ್ತ ಇರುವಂತಹ ಸುತ್ತಳತೆ ಹೇಗೆ ಕಂಡುಹಿಡಿಯೋದು? ಫಸ್ಟ್ ಏನು ಮಾಡ್ತೀವಿ, ನಮಗೆ ಬಾಹುಗಳು ಕೂಡ ಕೊಟ್ಟಿದ್ದಾರೆ ಅವರು. Eleven centimetre, seventeen centimetre A B C ಬಾಹುಗಳನ್ನು ಕೂಡ ಕೊಟ್ಟಿದ್ದಾರೆ. Seven ce eleven centimetre, seventeen centimetre and nineteen ಸೆಂಟಿಮೀಟರ್ನ ಕೊಟ್ಟಿದ್ದಾರೆ. ಇದರ ಸುತ್ತ ಇದರ ಸುತ್ತ ಅಂದರೆ ಮೂರು ಬಾಹುಗಳನ್ನು ನಾವು ಕೂಡಿಸ್ಬೇಕು ಅಲ್ವಾ? ಆವಾಗ ನಮಗೆ ಇದರ ಸುತ್ತಳತೆ ಸಿಗುತ್ತೆ. Perimeter of the triangle. Perimeter of the triangle ಅಂದರೆ ಮೂರು ಬಾಹುವನ್ನು ನಾವೇನು ಮಾಡಬೇಕು? ಕೂಡಿಸ್ಬೇಕು. ಮೂರು ಬಾಹು ಅಂದರೆ ಯಾವ್ದ್ಯಾವುದು? A B plus B C plus C A or A C. C A ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ, ಬಾಹು ಕೊಟ್ಟಿದ್ದಾರೆ. ಎ ಬಿ ಬಾಹು ಎಷ್ಟಿದೆ? Eleven centimetre plus B C seventeen centimetre plus A C or C A nineteen centimetre. ಇದೆಷ್ಟನ್ನು ಕೂಡಿಸಿದ್ರೆ ನಮಗೇನು ಸಿಗುತ್ತೆ? ಇದರ ಸುತ್ತಳತೆ ಸಿಗುತ್ತೆ. Seven seventeen forty seven centimetre. Option option B is the right answer. ಏನು ಸುತ್ತಳತೆ ಅಂದರೆ ಹೇಗೆ ಗೊತ್ತಾಯಿತು? ಒಂದು ಬಾಹು, ಎರಡು ಬಾಹು, ಮೂರು ಬಾಹು, ಮೂರು ಬಾಹುನ ನಾವು ಕೂಡಿಸಿದಾಗ ಅದರ ಸುತ್ತಳತೆ ನಮಗೆ ಸಿಕ್ಕಿದೆ. Next question next question find the area of the triangle having base eighteen centimetre and height is twelve centimetre. ಏನು ಕೇಳಿದ್ದಾರೆ? ಹದಿನೆಂಟು ಸೆಂಟಿಮೀಟರ್ ಪಾದ ಮತ್ತು ಹನ್ನೆರಡು ಸೆಂಟಿಮೀಟರ್ ಎತ್ತರವಿರೋ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ವಿಸ್ತೀರ್ಣ ಅಂದರೆ ಏನು? ಒಂದು ಟ್ರಯಾಂಗಲ್ ತಗೋತೀನಿ. ಈ ಟ್ರಯಾಂಗಲ್ ನಾವಾಗಲೇ PERIMETER ಅಂತ ಅಂದರೆ ಇದರ ಸುತ್ತ ಅಳತೆ ಆಯಿತಾ? ಏರಿಯಾ ಅಂತ ಅಂದರೆ ಏನು? ಏರಿಯಾ ಆರ್ ವಿಸ್ತೀರ್ಣ ಅಂತಂದರೆ ಈ ಟ್ರಯಾಂಗಲ್ ಒಳಗಡೆ ಇರುವಂತಹ ಸ್ಪೇಸ್, ಈ ಜಾಗ, ಇದನ್ನು ನಾವು ಏರಿಯಾ ಅಂತ ಕರಿತೇವೆ ಅಲ್ವಾ? ಈ ಏರಿಯಾ ಎಷ್ಟಿದೆ, ಸುತ್ತಳತೆ ಎಷ್ಟು ಅಂತ ನಮ್ಗೆ ಗೊತ್ತಾಯಿತು. ಮೂರು ಬಾಹುವನ್ನು ನಾವು ಕೂಡಿಸಿದಾಗ ನಮಗೆ ಸುತ್ತಳತೆ ಸಿಕ್ಕಿದೆ. ಇದರ ಏರಿಯಾ ಹೇಗೆ ಗೊತ್ತಾಗಬೇಕು? Area of the triangle is given as area of the triangle half into base into height. Height ಎಷ್ಟು? ಇದರ ಹೈಟ್, ಇದರ ಹೈಟ್ ಎಷ್ಟಿದೆ, ಹಾಗೆ ಇದರ ಬೇಸ್ ಎಷ್ಟಿದೆ. ಹೈಟ್ ನಮಗೆ ಕೊಟ್ಟಿದ್ದಾರೆ ಮತ್ತು ಬೇಸ್ ಕೂಡ ಕೊಟ್ಟಿದ್ದಾರೆ. ಬೇಸ್ ಎಷ್ಟಿದೆ? ಬೇಸ್ ನಮಗೆ ಏಯ್ಟೀನ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಇಂಟು ಹೈಟ್ ಕೊಟ್ಟಿದ್ದಾರೆ. ಹೈಟ್ ಎಷ್ಟು ಕೊಟ್ಟಿದ್ದಾರೆ? ಟ್ವೆಲ್ವ್ ಸೆಂಟಿಮೀಟರ್ನ ಕೊಟ್ಟಿದ್ದಾರೆ. ಕ್ಯಾನ್ಸಲ್ ಮಾಡಿ, ಟೂ ಒನ್ ಝಾ ಟೂ ನೈನ್ ಝಾ nine into twelve One nought eight centimetre square. ಯಾಕಂದರೆ ಬೇಸ್ ಕೂಡ ಸೆಂಟಿಮೀಟರಲ್ಲಿದೆ, ಹೈಟ್ ಕೂಡ ಸೆಂಟಿಮೀಟರಲ್ಲಿದೆ. Centimetre into centimetre into centimetre ನಮಗೆ ಸೆಂಟಿಮೀಟರ್ ಸ್ಕ್ವೇರ್ನ ಕೊಡುತ್ತೆ. Therefore one nought eight centimetre square. Option A is the right answer. ನಮಗೆ ಟ್ರಯಾಂಗಲಿನ ವಿಸ್ತೀರ್ಣ ವಿಸ್ತೀರ್ಣ ಏರಿಯಾ ಕಂಡುಹಿಡಿಯೋದು ಗೊತ್ತಾಯಿತು, ಹಾಗೆ ಪೆರಿಮೀಟರ್ನ ಕಂಡುಹಿಡಿಯೋದು ಗೊತ್ತಾಯಿತು. ನೆಕ್ಸ್ಟ್ ಕ್ವಶನ್ ಹೀಗಿದೆ: Find the perimeter and area of the triangle whose length is three point five centimetre and breadth is ರೆಕ್ಟ್ಯಾಂಗಲ್ನ ಕೊಟ್ಟಿದ್ದಾರೆ, whose length is three point five centimetre and breadth is four point five ಸೆಂಟಿಮೀಟರ್ನ ಕೊಟ್ಟಿದ್ದಾರೆ. ಒಂದು ಆಯತದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದ್ದರೆ ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣ ಏನು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಆಪ್ಷನ್ ಕೊಟ್ಟಿದ್ದಾರೆ. Option A seventeen point two centimetre and eighteen point three centimetre square, option B eighteen centimetre and twelve centimetre twelve centimetre square, option C is fifteen centimetre and thirteen centimetre square, option D is sixteen centimetre and fifteen point seven five centimetre ಸ್ಕ್ವೇರ್ನ ಕೊಟ್ಟಿದ್ದಾರೆ. ಇದರಲ್ಲಿ ಆಪ್ಷನಲ್ಲಿ ಫಸ್ಟ್ ಕೊಟ್ಟಿರುವಂಥದ್ದು ನಮಗೆ PERIMETER ಆ್ಯಂಡ್ ಸೆಕೆಂಡ್ ಕೊಟ್ಟಿರೋದು ಆಪ್ಷನ್ನು ಏರಿಯಾನ ಕೊಟ್ಟಿದ್ದಾರೆ. ಫಸ್ಟ್ ಏನು ಮಾಡಬೇಕು? Perimeter and area of the ಟ್ರಯಾಂಗಲ್ನ ನಾವು ಫೈಂಡ್ ಔಟ್ ಮಾಡಬೇಕು. ಟ್ರಯಾಂಗಲ್ ಅಂತ ಬಂದಿದ ತಕ್ಷಣ ಏನಾಗುತ್ತೆ? Two opposite sides are equal. ಎರಡು ಆಪೋಸಿಟ್ ಸೈಡ್ಸು ಈಕ್ವಲ್ ಆಗಿರುತ್ತೆ. ಈ ಒಂದು ಸೈಡ್ ಈ ಒಂದು ಸೈಡ್ ಈಕ್ವಲ್ ಆಗಿದ್ದರೆ, ಫಾರ್ ಎಕ್ಸಾಂಪಲ್ ಬಿ ಅಂತ ಎರಡು ಈಕ್ವಲ್ ಆಗಿದ್ದರೆ ಈ ಎರಡು ಸೈಡು ಈಕ್ವಲ್ ಆಗಿರುತ್ತೆ. ಅವ್ರು ಕೇಳ್ತಾ ಇರೋದು PERIMETER, ಪೆರಿಮೀಟರ್ನ ಕೇಳ್ತಾ ಇದ್ದಾರೆ. PERIMETER ಅಂದರೆ ಸುತ್ತಳತೆ. ಈ ಆಯತದ ಸುತ್ತಳತೆನ ನಾವು ಫೈಂಡ್ ಔಟ್ ಮಾಡಬೇಕು. ಹೇಗೆ? Perimeter of the rectangle perimeter of the rectangle ನಮಗೆ ಗೊತ್ತಿದೆ, ಎರಡು ಸೈಡ್ಸು ಏನಾಗಿರುತ್ತೆ? ಆಪೋಸಿಟ್ ಸೈಡ್ಸು ಈಕ್ವಲ್ ಆಗಿರುತ್ತೆ. ಸೊ ಟೂ ಇಂಟು ಇದರ length length plus breadth Length into breadth. ಎರಡು ಆಪೋಸಿಟ್ ಸೈಡ್ಸು ಈಕ್ವಲ್ ಆಗಿರೋದ್ರಿಂದ ಏನಾಗಿರುತ್ತೆ, ಟೂನ ತಗೊಂಡಿದ್ದೀವಿ, ಅದ್ರ ಜೊತೆಗೆ ಇದರ ಲೆಂತ್ ಮತ್ತು ಇದರ ಬ್ರಿಡ್ತ್ನ ತಗೊಂಡಿದ್ದೀವಿ. ನಮಗೆ ಕೊಟ್ಟಿದ್ದಾರೆ ಟೂ ಇಂಟು ಲೆಂತ್ ಏನು ಕೊಟ್ಟಿದ್ದಾರೆ, length is three point five centimetre is given, three point five centimetre plus breadth ಕೊಟ್ಟಿದ್ದಾರೆ four point four point five centimetre. Therefore calculation ಮಾಡಿದರೆ two into three point five plus four point five eight, eight point zero ಆಗುತ್ತೆ. ಇವೆರಡನ್ನ ಮಲ್ಟಿಪ್ಲೈ ಮಾಡಿದರೆ two eight ಝ sixteen centimetre, sixteen centimetre sixteen centimetre option option D ಯಲ್ಲಿದೆ ಅಲ್ವಾ? ಆಪ್ಷನ್ ಡಿ ರೈಟ್ ಆನ್ಸರ್ ಆಗಿರ್ಬೋದು. ಬಟ್ ನಾವು ಏನನ್ನ ತಿಳ್ಕೊಬೇಕು, ಏರಿಯಾ ಆಲ್ಸೋ ತಿಳ್ಕೊಬೇಕು. Area of the triangle rectangle ಏನಾಗಿರುತ್ತೆ? ಏರಿಯಾ ಆಫ್ the ರೆಕ್ಟ್ಯಾಂಗಲ್ನ ನೋಡೋದಿದ್ರೆ area of rectangle area ಏನಾಗಿರುತ್ತೆ, ಒಂದು ಲೆಂತು ಒಂದು ಬ್ರಿಡ್ತ್ ಕವರ್ ಆಗಿದೆ ಅಲ್ವಾ? So length into length into breadth, length into breadth. Length ಏನು ಕೇಳಿದ್ದಾರೆ, three point five into breadth four point five. Multiply ಮಾಡಿದ್ರೆ fifteen point seven five. Therefore ಇದು ಇಲ್ಲೂ ಕೂಡ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ, centimetre into centimetre, centimetre into centimetre, centimetre square. Therefore option sixteen centimetre ಏನು, perimeter of the rectangle, and fifteen point seven five centimetre square is the area of the rectangle. Therefore option D is the right answer. Next question. Next question. The perimeter of a square is sixty four metre, its side is ಅಂತ ಕೇಳಿದ್ದಾರೆ. ಒಂದು ಚೌಕದ ಸುತ್ತಳತೆ ಅರವತ್ನಾಲ್ಕು ಮೀಟರ್ ಇದೆ, ಒಂದು ಭುಜದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಅದು ನಮ್ಗೆ ಗೊತ್ತಾಗಬೇಕು ಅಂದರೆ ಫಸ್ಟು ನಾವು ಸ್ಕ್ವೇರ್ನ ಬರ್ಕೊಳ್ಳೋಣ. All the sides of the square is same ಅಲ್ವಾ? All the sides are equal ಆಗಿರುತ್ತೆ ಅಲ್ವಾ? ಎ ಎ ಎ ಅಂತ ತಗೊಂಡ್ರೆ ಎಲ್ಲ ಸೈಡ್ ಕೂಡ ಈಕ್ವಲ್ ಆಗಿರುತ್ತೆ. ಸೊ ಅವ್ರೇನು ಕೇಳ್ತಾರೆ, PERIMETER ಆಫ್ the square ಕೇಳ್ತಿದ್ದಾರೆ. PERIMETER ಆಫ್ the square ಹೇಗೆ?
Perimeter of the square. Perimeter of the square ಬೇಕು ಅಂದರೆ ನಮಗೆ ಫೋರ್ ಇಂಟು ಎಷ್ಟು ಸೈಡ್ಸ್ ಇದೆ? ಫೋರ್ ಸೈಡ್ಸ್ ಇದೆ. ಇಂಟು ಎಷ್ಟು ಸೈಡ್ಸ್? Four sides. ಇದು ನಮಗೆ PERIMETER formula ಏನಿರುತ್ತೆ? ಫೋರ್ ಇಂಟು ಸೈಡ್ಸ್. ನಾಲ್ಕು ಸೈಡ್ಸ್ ಇದೆ, ಅದಕ್ಕೆ ಫೋರ್ ಇಂಟು ಸೈಡ್ಸ್. ಒಂದೊಂದು ಸೈಡ್ ಏನಾಗಿದ್ರೆ four into A A A ಆಗಿರುತ್ತೆ. ಓಕೆನಾ? There four ಅವ್ರು ನಮಗೆ PERIMETERನ ಕೊಟ್ಟಿದ್ದಾರೆ. PERIMETERನ ಅವರು ಗಿವನ್. ನಾವೇನು ಕಂಡುಹಿಡಿಬೇಕು? ಸೈಡ್ನ ಕಂಡುಹಿಡಿಬೇಕು. ಸೊ PERIMETER ಎಷ್ಟು ಕೊಟ್ಟಿದ್ದಾರೆ? ಸಿಕ್ಸ್ಟಿ ಫೋರ್ ಮೀಟರಲ್ಲಿ ಕೊಟ್ಟಿದ್ದಾರೆ. Four into side. Therefore side ಬೇಕು ಅಂದರೆ sixty four divided by four ಏನು ಬರುತ್ತೆ? Sixteen metre. Sixteen metre ಯಾವುದ್ರಲ್ಲಿದೆ? Option D is the right answer. ಇದು ನಮಗೆ PERIMETERನ ಕೊಟ್ಟಿದ್ದಾರೆ. ಆವಾಗ ನಾವೇನು ಮಾಡ್ತಾಯಿದ್ದೀವಿ? ಸೈಡ್ನ ಕಂಡುಹಿಡಿತಿದ್ದೀವಿ. If in case ನಮಗೆ area of the perimeter, area of the square ಗೊತ್ತಾಗಬೇಕು. Area of the square, area of the square ಹೇಗೆ? All the sides all the sides equal ಆಗಿರೋದ್ರಿಂದ ಏರಿಯಾ ಏನಾಗಿರುತ್ತೆ? Area is equal to side into side, side into side, ಈ ಒಂದು ಸೈಡು ಈ ಒಂದು ಸೈಡು ಆ ರೀತಿ. There four side ನಮಗೆ ಬಂದಿದೆ sixteen into sixteen, two fifty six. Sixteen metre ಇಲ್ಲಿದೆ, metre square. Area of the square ಕೊಟ್ಟಿರುವಂತಹ ನಮಗೆ ಯಾವುದು PERIMETER ಕೊಟ್ಟಿದ್ದಾರೆ, ಅದರ ಸುತ್ತಳತೆನ ಕೊಟ್ಟಿದ್ದಾರೆ. ಸುತ್ತಳತೆ ಎಷ್ಟಿದೆ? ಸಿಕ್ಸ್ಟಿ ಫೋರ್ ಮೀಟರ್ ಇದೆ. ಇದ್ರೊಳಗಡೆ ಇರುವಂತಹ ಏರಿಯಾ ನಮಗೆ ಏನಾದರೂ ಬೇಕು ಅನ್ನೋದಾದರೆ ನಾವು ಈ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀವಿ. Area of the square is side into side. Therefore sixteen into sixteen two fifty six metre square. ನಮಗೆ ಅವ್ರು ಪ್ರಶ್ನೆ ಕೇಳಿದ್ದು ಏನು ಕೇಳಿದ್ದಾರೆ? ಸೈಡ್ನ ಫೈಂಡ್ ಔಟ್ ಮಾಡಿ ಅಂತ ಹೇಳಿದ್ದಾರೆ. ನಾವು ಸೈಡ್ನ ಫೈಂಡ್ ಔಟ್ ಮಾಡಿದ್ದೀವಿ sixteen metre. If in case ಏರಿಯಾನ find out ಮಾಡಿ ಅಂತ ಅವ್ರೇನಾದ್ರು ಕೇಳಿದರೆ ನೀವು ಈ ರೀತಿ ಸೈಡ್ ಇಂಟು ಸೈಡ್ ಅನ್ನೋ ಫಾರ್ಮುಲನ ಹಾಕ್ಕೊಂಡು ನಿಮಗೆ ಬಂದಿರುತ್ತೆ ಸೈಡಲ್ಲಿ, ಅದನ್ನು ಮಲ್ಟಿಪ್ಲೈ ಮಾಡಿದರೆ ನಿಮಗೆ ಏರಿಯಾ ಆಫ್ the square ಸಿಗುತ್ತೆ. Next question, if the length, breadth and height of a cuboidal box are fifteen meter, three meter and four. Next question, if the length, breadth and height of a cuboidal box are five meter, three meter and four meter respectively, then its volume is ಅಂತ ಕೇಳ್ತಾ ಇದ್ದಾರೆ. ಒಂದು ಪಟ್ಟಿಗೆಯ ಒಂದು ಪೆಟ್ಟಿಗೆಯ ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಐದು ಮೀಟರ್, ಮೂರು ಮೀಟರ್, ನಾಲ್ಕು ಮೀಟರ್ಗಳಾಗಿದ್ದರೆ ಆ ಪೆಟ್ಟಿಗೆಯ ಘನಫಲ ಎಷ್ಟು ಅಂತ ಕೇಳ್ತಾರೆ. ಘನಫಲ ಅಂದರೆ ವಾಲ್ಯೂಮ್ ಅಂತ ಕೇಳ್ತಾ ಇದ್ದಾರೆ. ನಮಗೆ ಗೊತ್ತಾಗಬೇಕು ಅಂದರೆ ಫಸ್ಟ್ ಒಂದು ಬಾಕ್ಸ್ನ ತಗೊಳ್ಳೋಣ.
ಒಂದು ಬಾಕ್ಸ್ ಅಂತ ಅಸ್ಯೂಮ್ ಮಾಡಿ. ಈ ಬಾಕ್ಸ್ನ ಏನೇನು ಕೊಟ್ಟಿದ್ದಾರೆ, ಗಿವನ್ ಏನೇನಿದೆ? ಈ ಬಾಕ್ಸ್ನ ಲೆಂತ್ ಕೊಟ್ಟಿದ್ದಾರೆ, ಲೆಂತ್ ಕೊಟ್ಟಿದ್ದಾರೆ. ಲೆಂತ್ ಕೊಟ್ ಲೆಂತ್ ಎಷ್ಟಿದೆ? ಫೈವ್ ಮೀಟರ್ ಇದೆ, ಫೈವ್ ಮೀಟರ್ ಇದೆ. ನೆಕ್ಸ್ಟ್ ಬ್ರಿಡ್ತ್ ಕೊಟ್ಟಿದ್ದಾರೆ, ಬ್ರಿಡ್ತ್ ಕೊಟ್ಟಿದ್ದಾರೆ. ಬ್ರಿಡ್ತ್ ಎಷ್ಟಿದೆ? ತ್ರೀ ಮೀಟರ್ ಇದೆ. Then next height ಕೊಟ್ಟಿದ್ದಾರೆ, ಹೈಟ್ ಎಷ್ಟಿದೆ? ಫೋರ್ ಮೀಟರ್ ಇದೆ. ಓಕೆನಾ? ಇದರ ಉದ್ದ, ಅಗಲ ಮತ್ತು ಹೈಟ್ ಅಷ್ಟನ್ನೂ ಕೊಟ್ಟಿದ್ದಾರೆ. ಇದ್ರ ಒಳಗಡೆ ಇರುವಂಥ ವಾಲ್ಯೂಮ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇದ್ರ ಒಳಗಡೆ ಇರುವಂಥ ಸ್ಪೇಸ್, ಈ ಬಾಕ್ಸಲ್ಲಿರುವಂತಹ ಜಾಗ ಎಷ್ಟಿದೆ, ಏರಿಯಾ ಅಲ್ಲ ಇದು ಸ್ಪೇಸ್, ಈ ಬಾಕ್ಸಲ್ಲಿ ಎಷ್ಟು ಜಾಗ ಇದೆ ಅನ್ನೋದನ್ನು ಗೊತ್ತಾಗಬೇಕು. If in case ಈ ಬಾಟಲ್, ಈ ಬಾಟಲ್ ಒಳಗಡೆ ಎಷ್ಟು ಸ್ಪೇಸ್ ಇದೆ, ಇದ್ರ ವಾಲ್ಯೂಮ್ ಎಷ್ಟಿದೆ ಅನ್ನೋದನ್ನು ನಾವು ಕಂಡುಹಿಡಿಯಬೇಕು ಅಂದರೆ ಅವ್ರು ಅದೇ ರೀತಿ ಒಂದು ಕ್ಯೂಬಾಯ್ಡಲ್ ಬಾಕ್ಸ್ ಕೊಟ್ಟಿದ್ದಾರೆ. ಇದರ ಲೆಂತು, ಬ್ರಿಡ್ತು ಮತ್ತು ಹೈಟ್ ಎರಡು ಮೂರನ್ನೂ ಕೊಟ್ಟಿದ್ದಾರೆ. ಇದರ ವಾಲ್ಯೂಮ್ನ ಎಷ್ಟಿದೆ, ಇದ್ರ ಒಳಗಡೆ ಎಷ್ಟು ಸ್ಪೇಸ್ ಹಿಡಿಯುತ್ತೆ ಅನ್ನೋದು ಅವರು ನಾವು ಕಂಡುಹಿಡಿಯಬೇಕಾಗಿರೋದು. ಅವ್ರು ಕೇಳ್ತಾ ಇರೋದು ಅದನ್ನೇ, ವಾಲ್ಯೂಮ್ ಎಷ್ಟಿದೆ ಅದನ್ನು ಫೈಂಡ್ ಔಟ್ ಮಾಡಿ ಅಂತ ಹೇಳ್ತಾರೆ. ಆಪ್ಷನ್ ಕೂಡ ಕೊಟ್ಟಿದ್ದಾರೆ, sixty meter cube, thirty meter cube, ninety meter cube and one twenty meter cube ಅಂತ ಕೊಟ್ಟಿದ್ದಾರೆ. ನಾವು ವಾಲ್ಯೂಮ್ನ ಫೈಂಡ್ ಔಟ್ ಮಾಡಬೇಕು ಅಂದರೆ volume volume of a cuboid is equal to length into length into breadth into height, breadth into height, height. ಇದಿಷ್ಟನ್ನು ನಾವು ಮಲ್ಟಿಪ್ಲೈ ಮಾಡಿದ್ವಿ ಅಂದರೆ ನಮಗೆ ವಾಲ್ಯೂಮ್ ಆಫ್ this ಬಾಕ್ಸ್ದು ನಮಗೆ ಸಿಗುತ್ತೆ. ಲೆಂತ್ ಎಷ್ಟು ಕೊಟ್ಟಿದ್ದಾರೆ? ಫೈವ್ ಮೀಟರ್ ಇಂಟು ಬ್ರಿಡ್ತ್ ಎಷ್ಟು ಕೊಟ್ಟಿದ್ದಾರೆ? Three meter. Five meter into three meter into four meter. Therefore, five into three fifteen, fifteen fours are sixty. sixty. Meter into meter, meter square, meter square into meter, meter cube. Meter cube. Therefore, volume of this cuboid is sixty meter cube. Option ಯಾವುದು? Option A is the right answer. Next ವಿಡಿಯೋಲಿ ನಾವು ಹೊಸ ಕಾನ್ಸೆಪ್ಟ್ ಜೊತೆ ಸಿಗೋಣ. ಅಲ್ಲಿವರೆಗೂ take care, bye bye, thank you.